Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು ಎಂಟನೇ ದಿವಸ ಸಕ್ಕರೆ ಹೋರಾಟ, ರೈತ ಹೋರಾಟ ಇವತ್ತು ಎಂಟನೇ ದಿನ. ಗುರ್ಲಾಪುರ ಇಡೀ ರಾಜ್ಯ ತುಂಬ ತಾಲೂಕಾ ಮಟ್ಟದಾಗ, ಜಿಲ್ಲಾ ಮಟ್ಟದಾಗ, ಹೋಬಳಿ ಮಟ್ಟದಾಗ ಒಂದು ಬೆಲೆ ನಿಗದಿಯ ಸಲುವಾಗಿ ಒಂದು ರೈತರ, ವಿದ್ಯಾರ್ಥಿಗಳ, ವಕೀಲರ, ಇವತ್ತು ನಾಗರಿಕರೆಲ್ಲ ಹೋರಾಟಕ್ಕಿಳಿದಾರೆ. ಆದರೆ ಇವತ್ತು ರಾಜ್ಯ ಸರ್ಕಾರ ಅದ್ರಾಗ ಭಾಗವಹಿಸಿಲ್ಲ, ಉಸ್ತುವಾರಿ ಮಂತ್ರಿ ಭಾಗವಹಿಸಿಲ್ಲ ಅನ್ನೋ ಒಂದು ನಡುವನ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಬಿಟ್ಟು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ರ ಇವತ್ತು ಗ ಗುರ್ಲಾಪುರಕ್ಕೆ ಬಂದ ಎರಡು ದಿವಸ ಅವಧಿ ಕೇಳಿದಾರೆ. ಯೋಗ್ಯ ಬೆಲೆ ಕೊಡ್ತೇನು, ಚರ್ಚೆ ಮಾಡ್ತೇನೆ ಅಂತ ಹೇಳಿದಾರೆ. ನಾಳೆ ಬೆಳಗ್ಗೆ ಮುಖ್ಯಮಂತ್ರಿಗಳ ಸಕ್ಕರೆ ಮಾಲೀಕರ ಜೊತೆ ಚರ್ಚೆ ಮಾಡ್ತೀವಿ ಅಂದಾರ. ಒಟ್ಟಾರೆ ಒಂದು ರೈತ ಹೋರಾಟದ ಬಲ ಸರ್ಕಾರಕ್ಕೆ ಮುಟ್ಟೈತೆ. ಸರ್ಕಾರನ ಓಡಿ ಗುರ್ಲಾಪುರಕ್ಕೆ ಬಂದಂಗಾಗೈತೆ. ಇವತ್ತು ಸಕ್ಕರೆ ಸಚಿವರ ಎರಡು ದಿವಸ ಅವಧಿ ಕೇಳಿದಾರೆ. ಇದು ಹೆಮ್ಮೆ ಪಡುವಂಥ ವಿಷಯ. ರೈತರ ಬಗ್ಗೆ ಕಾಳಜಿ ಮಾಡುವ ಸರ್ಕಾರ ಕೂಡಲೇ ಮೂರು ಸಾವಿರದ ಐದುನೂರ ದರ ಘೋಷಣೆಯೊಂದಿಗೆ ಎರಡು ದಿವಸದಾಗ ರೈತರಿಗೆ ನ್ಯಾಯಯುತ ಬೆಲೆ ಕೊಡಿಸ್ಬೇಕಂತ ಅಲ್ಲಿ ರೈತರು ಹೇಳಿದ್ದ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಅವರು ಮೂವರು ಸಮಾಲೋಚನೆ ಮಾಡಿ ಒಂದ್ ಹಂತಕ್ಕೆ ನಿಮ್ಮ ಮಲ ಮನ ಒಲಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಿಮ್ಮ ಅವ್ರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ. ಇನ್ ಎರಡ್ ನೂರು ರೂಪಾಯಿ ಭಿನ್ನಾಭಿಪ್ರಾಯ ಇದೆ. ಆ ಎರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಬಗೆಹರಿಬೇಕಾದ್ರೆ ನಿಮ್ ಸಹಕಾರ ಬಹಳ ಅವಶ್ಯ ಇದೆ. ಈ ಸಹಕಾರ ನೀವು ಕೊಡ್ತೀರ ಅನ್ನತಕ್ಕಂಥ ಆತ್ಮವಿಶ್ವಾಸದಿಂದ ನಾನು ನಿಮ್ ಕಡೆ ಬಂದಿದ್ದೀನಿ. ಎಲ್ಲ ನಿಮ್ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಇವತ್ತು ರೈತನ ಕಬ್ಬು ಬೆಳೆದು ಕೆಲವೊಬ್ಬರದು ಹನ್ನೆರಡು ತಿಂಗಳಾಗಿದೆ, ಕೆಲವೊಬ್ಬರದು ಹದಿಮೂರು ತಿಂಗಳಾಗಿದೆ, ಕೆಲವೊಬ್ಬರದು ಹದಿನಾಲ್ಕು ತಿಂಗಳು ಕೂಡ ಆಗಿದೆ ಅಡಸಾಲ್ ಕಬ್ಬಿದ್ದಂತ. ಈ ಎಲ್ಲ ಕಬ್ಬು ನುರಿಸ್ಬೇಕಾದಂತ ಜವಾಬ್ದಾರಿ ಕೂಡ ಸರ್ಕಾರ. ಆ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯನ್ನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತೇನಾಗಿದೆ ಅಂದ್ರೆ, ನೀವು ಮಾಡ್ತಕ್ಕಂಥ ಹೋರಾಟದಿಂದ ಇಡೀ ರಾಜ್ಯದಲ್ಲಿ ಕಾರ್ಖಾನೆಗಳನ್ನ ಬಂದಿಡತಕ್ಕಂಥ ಶಕ್ತಿ ನೀವು ಬೆಳಗಾವಿ ಜಿಲ್ಲೆಯವರು ಸೃಷ್ಟಿ ಮಾಡಿದ್ದೀರಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳ್ಬೇಕಾಗುತ್ತೆ. ಆದ್ರೆ ನಾವು ಒತ್ತಾಯ ಪೂರ್ವಕವಾಗಿ ಈ ಕಾರ್ಖಾನೆಗಳನ್ನ ಚಾಲು ಮಾಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ. ನಿಮ್ಮ ಸಮಸ್ಯೆ ಬಗೆಹರಿಬೇಕು, ನಿಮ್ಮ ಮನದ ಮಾತು ಸರ್ಕಾರ ಮಾನ್ಯತೆ ಮಾಡಬೇಕಾದ್ರೆ ನಾನು ಒಂದು ವಿನಂತಿಯನ್ನ ಮೊಟ್ಟ ಮೊದಲನೇದಾಗಿ ಶಾಂತರಾಗಿ ಕೇಳಿ. ನಾನು ಎಲ್ಲ ಪರಮ ಪೂಜ್ಯರಲ್ಲಿ, ನಿಮ್ಮ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾಳೆ ಒಂದೇ ದಿವಸ ನೀವು ಗಡುವು ಕೊಡಬೇಡಿ, ನನಗೊಂದು ಎರಡು ದಿವಸ ಗಡುವು ಕೊಡ್ರಿ.
ಸಂಚಾಲಕ
ಒಂದ್ ನಿಮಿಷ ಮಾತಾಡಕ್.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ
ದಯವಿಟ್ಟು ಏ ಕೇಳ್ರಿ ಇಲ್ಲಿ ಕೇಳ್ರಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಯಾಕೆ ಬಂದಾರು ಇಲ್ಲಿ ಕೇಳ್ರಿ ಒಂದ್ ನಿಮಿಷ. ಏ ಏ ತಮ್ಮ, ಬರೇ ಕೂಗ್ಬಾರ್ದು ಹೋದ್ರಂದ್ರೆ ಕೆಲಸ ಆಗುದಿಲ್ಲ.
ತಡ್ರಿ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಏನ್ ಹೇಳತ್ತಾರೆ ಕೇಳಕತ್ತೀರಿಲ್ಲ. ಆಮೇಲೆ ಉತ್ತರ ಪ್ರಶ್ನೆ ನಿಮ್ಮ ನಮ್ ಕಡೆ ಅದ. ಸ್ವಲ್ಪ ಶಾಂತಿ ಇರ್ಬೇಕು, ಹಂಗ ಮಾಡಬಾರ್ದು. ಒಬ್ಬರು ಮಾತಾಡುವಾಗ, ಒಬ್ಬ ರಾಜ್ಯದ ಸಚಿವರು ಮಾತಾಡುವಾಗ ಅಡ್ಡ ಮಾತಾಡಬಾರ್ದು. ವಿಷಯ ಪೂರ್ಣ ಏನೈತಿ ಕೇಳ್ಕೊರಿ. ಅವ್ರೇನ್ ಹೇಳತ್ತಾರ, ಏನ್ ಸಂದೇಶ ತಂದಾರ ಅದನ್ನ ಕೇಳ್ಕೊರಿ.
ಕೇಳಾಕಪ್ಪ.
ಆಮೇಲೆ ಪ್ರಶ್ನೆ ಕೇಳಕ್ ಅದೇವಲ್ಲ ನಾವು, ಅದೆಲ್ಲ ಸ್ವಲ್ಪ ಶಾಂತಿ ಇರ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟ ನಿಮ್ ಕೈ ಮುಗಿದು ಕಾಲು ಬೀಳ್ತೇವೆ. ನೀವೆಲ್ಲರೂ ಮಾತಾಡಿ, ಹೆಂಗ್ ನಾವ್ ಹೆಂಗ್ ಬದುಕೋಣ ಇಲ್ಲಿ? ಅಲ್ಪ ನಿಮ್ ಸಂಬಂಧ ಮಾತಾಡಕ್ಕಾಗಿ ಗುರುಗಳ ನಾವು ಅದನ್ನು ಅವ್ರು ನಮಗೇನ್ ತಿಳುವಳಿಕಿಲ್ಲ.
ಏ ಏ ತಮ್ಮ,
ತಡ್ಕೊಳಕ್ರಪ್ಪ, ಏನ್ ಹೇಳಿ ನಿಮ್ಗೆ ಮೊದಲ ಇಲ್ಲಿ ಏನ್ ಮಗು ಕೂಡ ಅಜ್ಜ ಕೂತಾನ, ಅಸ್ತವ್ಯಸ್ತ ಆಗಬಾರ್ದು ಅಂತ ಹೇಳಿನ. ಅದ್ ಏನ್ ಬೇಕಾದಿರ್ಲ, ನೀವು ರೈತ ದೇವತೆಗಳು ಮನಸ್ಸು ಮಾಡಿದಂಗ ಆಕತಿ. ಶಾಂತಿ ದಯವಿಟ್ಟು ಕೇಳ್ರಿ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವರು ಮಾತಾಡುವ ಮಟ್ಟ ಒಂದು ಮಾತು ಯಾರು ಮಾತಾಡಬಾರ್ದ. ಶಾಂತಿ.
ಪೂರ್ತಿ ಕೇಳ್ರಿ, ಪೂರ್ತಿ ಕೇಳ್ರಿ. ಏನಾರ ತಪ್ಪಿದ್ರೆ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ, ದಯವಿಟ್ಟು ಶಾಂತಿ ಇರ್ರಿ.
ನಾ ಮಾತಾಡ್ಬೋದಾ? ಮಾತಾಡ್ಲಾ? ನೀವು ನನಗ್ ಮಾತಾಡ್ಲಿಕ್ಕೆ ಅನುಮತಿ ಕೊಟ್ರೆ ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಸುಮ್ನೆ ನಿಮ್ ಜೊತೆನೆ ಕೂತು ಬಿಡ್ತೀನಿ ಇಲ್ಲಿ. ನನಗ ಸ್ವಲ್ಪ ತಮ್ಮಲ್ಲಿ ವಿನಂತಿ ಇದೆ, ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ದಯಮಾಡಿ ಈ ಹೋರಾಟಗಳು ಇಲ್ಲೇ ಆಗಿಲ್ಲ, ದೇಶ ಮಟ್ಟದಲ್ಲಿ ಒಂದು ವರ್ಷ ಮೂವತ್ತ ನಾಲ್ಕು ದಿವಸ ಹೋರಾಟ ಆಗಿದೆ. ಎಷ್ಟು ರೈತರು ತಾಳ್ಮೆಯಿಂದ ಬದುಕ್ಯಾರ ಅನ್ನೋದು ನಿಮ್ಗೆಲ್ಲ ಉದಾಹರಣೆ ಗೊತ್ತಿದೆ. ನೀವ್ ಎಂಟೇ ದಿವಸನ ತಾಳ್ಮೆ ಕಳ್ಕೊಬೇಡ್ರಿ, ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ, ಇಷ್ಟೇ ನಿಮ್ಮಲ್ಲಿ. ನಾವು ಅಷ್ಟು ದಿವಸ ಒಯ್ತಾ ಇಲ್ಲ. ನಾನ್ ನಿಮ್ಗೆ ಕೇಳಿದ್ದೆ ಎರಡು ದಿವಸ ಯಾಕಂತ ಕೇಳ್ರಿ, ಅದನ್ನು ಹೇಳ್ತೀನಿ. ಯಾಕೆ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ ತಮ್ಮ.
ಇವ್ರು ಪೂರ್ತಿ ಕೇಳ್ರಪ್ಪ. ಅವ್ರ ಚಳವಳಿ ಅದು ಇಂತಕ್ಕೋ ಅಂತ ಹೇಳತ್ತಿಲ್ಲ, ಅದು ಏನ್ ಹೇಳತ್ತಾರ ಪೂರ್ತಿ ಕೇಳೋ ಗೊತ್ತಾಗೋತ. ಕೈ ಮುಗಿಲಿ, ನಿಮ್ ಕಾಲಗಳು ಶಾಂತಿ ಇರ್ರಿ. ರೈತ ದೇವ್ರತ್ತರಿ ಬಡ್ಕೋತು ಇಲ್ಲಿ ಅಜ್ಜ ಕೂತಾನ ಮುಂದ ಹೆಂಗಪ್ಪ ಹಾ ಅಂದ್ಬಿಟ್ರಿ ಯಾರು ಹೇಳೋನು? ಶಾಂತಿ ಇರ್ರಿ.
ತಮ್ಮ, ಚಳವಳಿ ಮಾಡಕತ್ತವ್ರು ನೀವು.
ನಿಮ್ಮ ಗಟ್ಟಿತನಕ್ಕ ಸರ್ಕಾರ ಬಾಗಿ ನಿಮ್ಮ ವೇದಿಕೆಗೆ ಬಂದದ. ಹೋರಾಟ ಹಿಂದೆ ತೆಗೆದಿಲ್ಲ. ಸ್ವಲ್ಪ ಶಾಂತಿ ರೀ. ಅವ್ರ ಏನ್ ವಿಷಯ ತಂದಾರ ಅದನ್ನ ಚರ್ಚೆ ಮಾಡಿದ್ರಂದ್ರ ನಿಮಗೂ ನಮಗೂ ಸರಿ ಅನಿಸ್ತಂದ್ರ ಹೋರಾಟ ಹಿಂದಕ್ಕ, ಇಲ್ಲಂದ್ರ ಗುರ್ಲಾಪುರ ಕಸ್ದಾಗ ಹೋರಾಟ ಇರ್ತೈತಿ, ಒಂದ್ ನಿರ್ಧಾರ ಇರ್ತೈತಿ. ಶಾಂತ ಇರ್ಬೇಕು. ಎಲ್ಲಾರು ಹೋಗಿ ಅಂತ ಚೀರಿದ್ರ ಅದ್ ಏನ್ ವಿಷಯ ಗೊತ್ತಾಗ್ಬೇಕಿಲ್ಲ. ಎಲ್ಲಾರು ಶಾಂತಿ ಇರ್ತೀರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ವೇದಿಕೆಗೆ ಇನ್ ಯಾರು ಅಡ್ಡ ಮಾತಾಡಂಗಿಲ್ಲ. ಶಾಂತಿ.
ನೀವು ಮೇಲೆ ಮೇಲೆ ಗುರೂಜಿಗೆ ಎಬ್ಬಿಸ್ಬೇಡ್ರಿ, ನನಗೊಂದ್ ಸ್ವಲ್ಪ ಮಾತಾಡಕ್ ಬಿಡ್ರಿ ದಯಮಾಡಿ. ಚಿನ್ನಪ್ಪಣ್ಣ ಇಲ್ಲ ಅದಾರ, ಅವ್ರು ಇರ್ತಾರ. ನಾ ಏನ್ರ ತಪ್ಪು ಮಾತಾಡಿದ್ರೆ ಅವ್ರು ಹಿಡಿತಾರ ನನ್ನ. ಯಾಕೆ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಂದ್ರೆ, ಸಮಸ್ಯೆ ಬಗೆಹರಿತಕ್ಕಂತ ಹಂತಕ್ಕೆ ಬಂದಾಗ ನಾವು ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬಾರ್ದು. ಇವತ್ತು ನಿಮ್ಮ ಆಕ್ರೋಶ, ನಿಮ್ಮ ಸಿಟ್ಟು ಇಡೀ ರಾಜ್ಯಕ್ಕಲ್ಲ, ಇವತ್ತು ದೇಶಕ್ಕೆ ಗೊತ್ತಾಗ್ಯದಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗಿದ್ವಿ. ಇಂಥ ದುಸ್ಥಿತಿಗೆ ಯಾರೂ ಕೂಡ ನಾವು ಬರಬಾರ್ದು. ಅದು ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ. ಆದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾನು ಕೂಡ ಇವತ್ತು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷನಾಗಿ ಇಪ್ಪತ್ತೇಳು ವರ್ಷ ರೈತರ ಜೊತೆನೆ ವ್ಯವಹಾರ ಮಾಡ್ತಾ ಇದ್ದೀನಿ. ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತು ನನ್ನ ಡಿ ಸಿ ಸಿ ಬ್ಯಾಂಕ್ ಅಕಸ್ಮಾತ್ ಬಾಗೆ ಬಾಗಲಕೋಟೆ ಬಿಜಾಪುರ ಎರಡು ಆಗದೆ ಹೋಗಿದ್ರೆ, ನಾನು ಮುನ್ನೂರ ಎಪ್ಪತ್ತು ಕೋಟಿ ವ್ಯವಹಾರ ಇದ್ದಾಗ ಬ್ಯಾಂಕ್ ಶುರು ಮಾಡೀನಿ. ಇವತ್ತು ಹದಿನಾಲ್ಕು ಸಾವಿರ ಕೋಟಿಗೆ ಮುಟ್ಸಿದ್ದೀನಿ ನಾನು ಬಾಗಲಕೋಟೆ ಬಿಜಾಪುರ ಸೇರಿದ್ರೆ. ಇವತ್ತು ನಾನು ಅದನ್ನು ಮಾಡೀನಿ ಅಂತ ಹೇಳಿ ಇಲ್ಲಿ ನಾನು ಹೇಳಕ್ ಬಂದಿಲ್ಲ ನಿಮ್ಗೆ. ಆದ್ರೆ ರೈತರ ಬಗ್ಗೆ ನಮಗೂ ಕಾಳಜಿ ಇದೆ. ನಿಮಗೆ ಇಡೀ ಡಿ ಸಿ ಸಿ ಬ್ಯಾಂಕ್ಗಳು ಇತಿಹಾಸದೊಳಗೆ ಸಕ್ಕರೆ ಕಾರ್ಖಾನೆಗಳಿಗೆ, ಅದರಲ್ಲಿ ವಿಶೇಷವಾಗಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅತಿ ಹೆಚ್ಚು ಸಾಲ ಕೊಟ್ಟಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನಂದು ಅಪೆಕ್ಸ್ ಬ್ಯಾಂಕ್ ಬಿಟ್ಟ ಮೇಲೆ. ಇದನ್ನು ನಿಮಗೆ ಮನವರಿಕೆ ಮಾಡ್ಕೊಡ್ತೀನಿ. ಯಾಕಂದ್ರೆ ರೈತರ ಕಾರ್ಖಾನೆ ಇರ್ಬೇಕಂತ ಹೇಳಿ. ಇವತ್ತು ನನ್ನಲ್ಲಿ ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ, ಅದು ರೈತರದ. ಇಲ್ಲೇ ಶಿರ್ಬೂರ್ ಅವ್ರು ಕೂತಾರೆ, ಇಲ್ಲೇ ಸುಭಾಷ್ ಅವ್ರಿಗೆ ಕೇಳ್ರಿ, ನಾನು ಹೇಳೋದಿಲ್ಲ. ಅವರು ಬಾಗಲಕೋಟೆ ಜಿಲ್ಲೆಯವರೇ, ಅವರು ಹೋರಾಟಗಾರರೇ. ಇವತ್ತು ಇಡೀ ನನ್ನ ಬಿಜಾಪುರ್ ಮತ್ತು ಬಾಗಲಕೋಟೆ ಸೇರಿ ಇಪ್ಪತ್ತೇಳು ಕಾರ್ಖಾನೆಗಳಿಗೆ ಸಾಲ ಕೊಟ್ಟಿರ್ತಕ್ಕಂಥವು ನಾನು, ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ. ಕಾರಣ ರೈತರು ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ ಅಂತೇಳಿ. ಇವತ್ತು ರೈತರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಟ್ಟಿದ್ದಾರೆ ನಮ್ಮಲ್ಲಿ. ನಿಮ್ಗೆ ಹೇಳ್ಬೇಕಂತಂದ್ರೆ ರಾಷ್ಟ್ರಕ್ಕೆ ಎರಡನೇ ನಂಬರ್ ತಂದಿದ್ವಿ ನಾವು. ಅಂತ ಕಾರ್ಖಾನೆಗೂ ಇವತ್ತು ಸ್ವಲ್ಪ ಜಡ್ ಹಿಡಿದದ್, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ನಮ್ಮಂತವ್ರು ಕೂಡ ಬಹಳ ಮಂದಿ ತಪ್ಪು ಮಾಡ್ತೀವಿ.
ತೊರಿ ಬಿಡಿಸಿ ಹಾಲು ಹಿಂಡ್ಕೊಂಬ ಅಂದ್ರೆ ಕೆಚ್ಚಲ ಕೊಯ್ಕೊಂಡ್ ಬಂದವರು ಅದಾರ ನಮ್ಮಲ್ಲಿ. ನಾ ನಿಮಗೆ ಹೇಳಬಾರ್ದಿದು. ಇವೆಲ್ಲ ಇವತ್ ಯಾಕೆ ಈ ಸಮಸ್ಯೆ ಬರ್ತಾ ಇದೆಯಪ್ಪ ಅಂತಂದ್ರೆ, ಮೂವತ್ನಾಲ್ಕು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇದ್ದಿದ್ದು ಬಂದ್ ಆಗಿ ಬರೀ ಹನ್ನೆರಡು ಉಳಿದಾವ ಇವತ್ತು. ಅವನು ನಾವು ಉಳಿಸೋ ಪ್ರಯತ್ನ ಮಾಡ್ತಾ ಇದೀನಿ ನಿಮ್ಗೆ ಹೇಳ್ಬೇಕಪ್ಪ ಅಂತ. ನನ್ನ ಕಾಲದಲ್ಲೇನೆ ಇನ್ನ ಎರಡು ಮೊನ್ನೆ ಚಾಲೂ ಮಾಡಿದೆ, ನಂದಿನೂ ಬಂದ್ ಆಗ್ತಕ್ಕಂಥ ಸ್ಥಿತಿಗಿತ್ತು. ನಾನ್ ರೈತರ ಕಾರ್ಖಾನೆಯನ್ನ ಎಂದೂ ಬಂದ್ ಮಾಡೋದಿಲ್ಲ, ನಾ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿ ಬಂದ್ ಮಾಡ್ತೀನಿ, ಇದನ್ನ ಮಾತ್ರ ಹೇಳಿ ಹೋಗ್ತೀನಿ ನಿಮಗೆ. ಯಾಕೆ ನಿಮಗೆ ಈ ಮಾತು ಹೇಳ್ತೀನಿ ಅಂದ್ರೆ, ರೈತರಿಗೆ ಯೋಗ್ಯ ಬೆಲೆ ಕೊಡ್ತಕ್ಕಂಥವ್ರು ಸಕ್ಕರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯವರು. ಅವ್ರು ಇದ್ರನ್ನೇ ಬೇರೆಯವ್ರಿಗೆ ಸ್ವಲ್ಪ ಬ್ಯಾನ್ ಆಗ್ತದೆ. ಆದ್ರೆ ನಮ್ಮಲ್ಲಿ ದುರ್ದೈವ ಏನಪ್ಪಾ ಅಂದ್ರೆ, ನಮ್ಮಂತ ರಾಜಕಾರಣಿಗಳು ಮೊದಲು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗ್ತೀವಿ ಸಹಕಾರಿದು, ಮುಂದೆ ಅವರು ಎರಡೆರಡು ಫ್ಯಾಕ್ಟ್ರಿ ಕಟ್ಕೊಂಡಂತ ಬಹಳ ಗಂಡು ಮಕ್ಕಳು ಅದಾರ ಇಲ್ಲಿ ರಾಜ್ಯದೊಳಗೆ. ಅದ್ರ ಅದ್ರ ಬಗ್ಗೆ ನಾ ಹೇಳಕ್ ಹೋಗುದಿಲ್ಲ. ಅಂತವೆಲ್ಲ ಆಗ್ಬಾರ್ದಂತ ಹೇಳಿ ಇವತ್ ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ರೈತರ ಹಿತದೃಷ್ಟಿಯಿಂದ ಆಗ್ಬೇಕಂತ ಹೇಳಿ ನನ್ನ ಪ್ರಯತ್ನ. ನಮ್ ಕಣ್ಣೆದ್ರಿಗೆ ಬನ್ನಿ ಕೊಡಂತಕ್ಕಂತ ಒಬ್ರು ಎಂ ಎಲ್ ಎ ಅವರು ತನ್ನ ಎರಡು ಮಕ್ಕಳು ಕಟ್ಕೊಂಡ್ರು, ಒಂದ್ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಮಾಡ್ಲಿಕ್ಕೆ ಕಳ್ಕೊಂಡ್ರು, ಇಬ್ರು ಖಲಾಸ್ ಆದ್ರು. ನಿಮ್ಗೆ ಹೇಳ್ಬಾರ್ದು ಅಂತ ಅನೇಕ ಉದಾಹರಣೆ ಇದಾವ. ಒಳ್ಳೆಯವರು ಇದಾರೆ, ಸುಮಾರಿದ್ದವರು ಅದಾರ. ನಾನ್ ಸುಮಾರಿದ್ದವ್ರ ಬಗ್ಗೆ ಹೇಳಲಿಕ್ ಬಂದಿಲ್ಲ. ಆದ್ರೆ ನನಗ್ ಒಂದ್ ಆಸೆ ಏನಂದ್ರೆ, ಇವತ್ತು ಇಡೀ ರಾಜ್ಯದಷ್ಟೇ ಎಲ್ಲ ದೇಶದ ಕಣ್ಣು ತಾವು ತೆರೆಸಿದ್ದೀರಿ. ಎಫ್ ಆರ್ ಪಿ ಒಳಗೆ ಏನ್ ತಪ್ಪಿದೆ ಅನ್ನೋದು ಹುಡುಕಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಶಶಿಕಾಂತ್ ಗುರೂಜಿ ಚಿನ್ನ ಪೂಜಾರಿ ಅವರು ಅಂತ ಹೇಳಿ ನಾನು ಆತ್ಮಬಲದಿಂದ ಹೇಳ್ಬೋದು. ಆ ಎಫ್ ಆರ್ ಪಿ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರದವರು. ಇವತ್ತು ನಿಮಗೇನ್ ಅನಿಸ್ತದೆ, ಈ ಹೋರಾಟ ನಡೆದಾಗ ನಾನು ನೋಡ್ತಿದ್ದೆ ಟಿವಿ ಒಳಗೆ ಮತ್ತು ಮೊಬೈಲ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಬಿಡ್ತಾರೆ. ಈಗ ನನ್ನ ಹೆಸರ್ಲೇನು ಬೈಲಾಕತ್ತಿರ್ಬೇಕು ಈಗ ಸದ್ಯ ನಿಮ್ಮಲ್ಲಿ ಸೋಷಿಯಲ್ ಮೀಡಿಯಾದ. ನಾನ್ ನೋಡಿ, ನಾನು ಇಲ್ಲ ಅಂತ ಹೇಳೋದಿಲ್ಲ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಬೈರಿ ತಪ್ಪಿಲ್ಲ, ಇಲ್ಲಪ್ಪ ಬೇಡ ಚೌ ಇವು ಸಹಜಿಕ. ಆದ್ರೆ ನೀವು ಬೈಯೋತ್ನಾಗ ಬೈರಿ, ಸ್ವಲ್ಪ ಸೌಮ್ಯ ಭಾಷೆನಾಗ ಬೈರಿ ಅಷ್ಟೇ. ನನ್ನ ರಿಕ್ವೆಸ್ಟ್. ಯಾಕಂದ್ರೆ ನಮಗ್ ತಿಳಿಯಂಗ್ ಬೈರಿ, ತಿದ್ಕೊಳಂಗ್ ಬೈರಿ, ಆದ್ರೆ ನಮಗ್ ಹಾಳಾಗಂಗ್ ಬೈಬೇಡ್ರಿ ಅಷ್ಟೇ. ಅಂತಾವ್ ಬೇಗನು ನಾನ್ ನೋಡ್ತಿರ್ತೀನಿ ಮೊಬೈಲ್ನಾಗ. ಇಲ್ಲಿ ಇವ್ರು ಒಬ್ರು ಭಾಷಣ ಮುಗೀತಂದ್ರ ಅದ್ರ ಹಿಂದ್ ಏನೇನ್ ಬಂದಿರ್ತಾವ ಅನ್ನೋದು ನಾನು ನೋಡೇ ಇರ್ತೀನಿ. ಇವತ್ತ ರಮ್ಯಾಗ್ ಬೈದಂಗ ನೀವು ಮತ್ತೊಬ್ಬರಿಗೂ ಬೈದಿರಿ, ಅದನ್ನ ಹೇಳಕ್ ಹೋಗಂಗಿಲ್ಲ ಇಲ್ಲಿ. ಅದು ಮಾಡಬಾರ್ದು. ಯಾಕಂದ್ರೆ ದಯಮಾಡಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಾನು ಬರೋಕ್ಕಿಂತಲೂ ಪೂರ್ವದಲ್ಲಿ ಇವತ್ತು ನಾನು ಕ್ಯಾಬಿನೆಟ್ ಬಿಟ್ಟು ನಿಮ್ ಸಲುವಾಗಿ ಇಲ್ಲಿ ಬಂದು ಕೂತಿದ್ದೀನಿ. ಇವತ್ತು ಮುಖ್ಯಮಂತ್ರಿಗಳು ಇಡೀ ಕ್ಯಾಬಿನೆಟ್ ಸಚಿವರನ್ನ ಕುಂಡ್ರಿಸ್ಕೊಂಡು ರೈತರಿಗೆ ಏನಾದ್ರೂ ಒಂದು ಪರಿಹಾರ ಕೊಡ್ಬೇಕಂತಕ್ಕಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನನ್ನಲ್ಲಿ ಅವ್ರು ವಿನಂತಿ ಮಾಡ್ಕೊಂಡಿದ್ದಿಷ್ಟೇ, ನಿನ್ನೆ ಎಚ್ ಕೆ ಪಾಟೀಲ್ರು ಹೋಗಿದ್ರು, ನಿನ್ಕಿಂತಲೂ ಹಿರಿಯರವ್ರನ್ನ ನಾನು ಕಳಿಸಿದ್ದೆ, ಆದ್ರೆ ಅವ್ರ ಮಾತು ಕೇಳಿಲ್ಲ ಮತ್ತು ನಿನ್ನ ಮೇಲೂ ಅಪಾದನೆ ಬರಾಕತ್ತದ, ನೀನ್ ಅಲ್ಲಿ ಹೋಗಿಲ್ಲ ಅಂತ ಹೇಳಿ. ಆದ್ರೆ ನಾನು ನಿಮ್ಗೆ ಹೇಳದ್ನೆಲ್ಲ, ನಿಮ್ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಂಬಿ ಒಂದ್ ಸ್ವಲ್ಪ ತಡ ಮಾಡಿ ಬಂದಿದ್ದೀನಿ. ಆದ್ರೆ ಏನ್ ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನ ನಾನು ಸರಿಪಡಿಸ್ತೀನಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಂದಿದ್ದೀನಿ ನಾನು. ಅದಕ್ಕೆ ನಿಮ್ಮ ಸಹಾಯ, ಸಹಕಾರ, ಮಾರ್ಗದರ್ಶನ ಬಹಳ ಅವಶ್ಯ ಇದೆ. ನಾನು ರಾಜ್ಯ ಸರ್ಕಾರದ ಜೊತೆ ಇರ್ಲಿ, ಕೇಂದ್ರ ಸರ್ಕಾರದ ಜೊತೆ ಇರ್ಲಿ, ನಾನು ಸಂವಾದ ನಡೆಸಿ ಒಂದು ಸೌಹಾರ್ದಿತವಾಗಿ ಈ ವಿಷಯವನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಈಗಾಗಲೇ ನಾವು ಮಾಡಿದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೇಕ ವಿನಂತಿಯನ್ನ ತಮ್ಮಲ್ಲಿ ಮಾಡಿದ್ದಾರೆ. ಈಗಾಗಲೇ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನಿಮ್ಮ ನಂಬಿ ಅನೇಕ ರಾಜ್ಯದ ಬೇರೆ ಬೇರೆ ಭಾಗದಿಂದ, ಮಹಾರಾಷ್ಟ್ರದಿಂದ ಹೆಚ್ಚಿನ ಗ್ಯಾಂಗ್ಗಳು ಇಲ್ಲಿ ಕರ್ನಾಟಕದಲ್ಲಿ ಬಂದು ಕುಂತಾವ. ಇವತ್ತು ಅವ್ರು ಎಂಟು ದಿವಸದಿಂದ ಕಬ್ಬು ಕಡದಿಲ್ಲ. ಎಂಟು ದಿವಸದಿಂದ ಅವರ ಹೊಟ್ಟಿ ಉಪಚಾರ ಕೂಡ ಬಹಳ ಕಷ್ಟ ಆಗ್ಯದ ನಿಮ್ಗೆ ಹೇಳ್ಬೇಕಾದ್ರೆ. ಅದರ ಜೊತೆಗೆ ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳಾದಂತ ರೈತರ ಕಬ್ಬು ಕೂಡ ಬೆಳೆದ್ ನಿಂತದೆ. ಇದನ್ನ ಎಲ್ಲ ನಾವು ಬಗೆಹರಿಸದೆ ಹೋದ್ರೆ ನಾವು ಅಪವಾದ ಗುರಿ ಆಗ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಅದನ್ನ ಆಗ್ಬಾರ್ದು ಅಂತಂದ್ರೆ ನಾನ್ ಚುನ್ನಪ್ಪಣ್ಣ ಅವರಲ್ಲಿ, ಶಶಿಕಾಂತ್ ಗುರೂಜಿಯಲ್ಲಿ ಎರಡೇ ಎರಡು ವಿನಂತಿ ಮಾಡ್ಕೊಳ್ತೀನಿ. ನಿಮ್ಮ ಯೋಗ್ಯ ಬೆಲೆ ಕೊಡಿಸ್ತಕ್ಕಂಥದ್ದು ಒಂದೇದು. ಎರಡನೇದು, ನಾಳೆ ಏನು ತಾವು ಹೋರಾಟವನ್ನ ಶಿಫ್ಟ್ ಮಾಡಿ ರೋಡ್ ಮೇಲೆ ತರ್ತೀನಿ ಅಂದ್ರೆ ನ್ಯಾಷನಲ್ ಹೈವೇ ಇರ್ಲಿ, ಡಿಸ್ಟ್ರಿಕ್ಟ್ ಹೈವೇ ಇರ್ಲಿ, ಸ್ಟೇಟ್ ಹೈವೇ ಇರ್ಲಿ, ಅಲ್ಲಿ ಹೋಗ್ತೀರಂತಕ್ಕಂಥದ್ದು ಏನ್ ವಿಚಾರ ತಾವು ಪ್ರಸ್ತಾಪ ಮಾಡಿರಿ, ಕೇವಲ ಒಂದ್ ದಿವಸ ಅಥವಾ ಎರಡು ದಿವಸ ಸಲುವಾಗಿ ಅದನ್ನ ಮುಂದೆ ಹಾಕ್ರಿ ಅಂತ ಹೇಳಿ ಮೊದಲನೇ ವಿನಂತಿ ನಾನು ಮಾಡ್ತೀನಿ.
ಗಲಾಟೆ ಮಾತ್ರ ಅಣ್ಣ, ನಿಮಗೆ ಏನ್ ಹೇಳುತ್ತ ಅದನ್ನ ನೀವೆಲ್ಲ ತೀರ್ಮಾನ ನೀವು ಮಾಡ್ಬೇಡ್ರಿ, ನಾವು ತೀರ್ಮಾನ ಮಾಡುದು ತಡಿಲ್ಲ, ನೀವು ಮಾಡ್ತೀರ. ಅಲ್ಪ ಅವ್ರ ರಿಕ್ವೆಸ್ಟ್ ಮಾಡ್ಕೋತಾರ. ಇಲ್ಲಿ ಇದು ಹಣಕಾಸಿನ ವ್ಯವಹಾರ ಐತೆ, ಅದಕ್ಕ ಸೂಕ್ಷ್ಮತೆ ಇರ್ತೈತೆ. ಕೇಳ್ರಿ, ಇದು ಗಲಾಟೆ ಮಾಡುದು, ಜಗಾಡುದು, ಜಾತ್ರೆ ಮಾಡುದು ಹೋಗುದು ಅಲ್ಲ, ರೊಕ್ಕದ ವ್ಯವಹಾರ ಐತಿ. ಅವ್ರ ಏನ್.